ನನ್ನ ಹೆಸರು ಬಂದು ಚಂದ್ರಕಲಾ ANTHARAHALLI.
ಹಾಂ
ಇಲ್ಲಿ ಇದು ನಮ್ಮ ಜಮೀನು ಎರಡು ಎಕರೆ ಇದೆ. ಎರಡು ಎಕರೆನಲ್ಲಿ ನಾವು ಇವಾಗ ಸಾವಿರದ ನಾನ್ನೂರು ಬಾಳೆ ಸಸಿ ನೆಡ್ತಾ ಇದ್ದೀವಿ. ಟ್ರೆಂಚು ಹೊಡ್ಸಿದ್ದೀವಿ, ಆಮೇಲೆ ಉಳುಮೆ ಮಾಡಿ ಐದನೇಗ್ಲು ಮಾಡಿಸಿ, ಆಮೇಲೆ ಟ್ರೆಂಚ್ ಮಾಡಿಸಿ ಒಬ್ಬ ಆರಡಿಗೆ ಸಸಿಯಿಂದ ಸಸಿಗೆ ಆರಡಿ, ಸಾಲಿಂದ ಸಾಲಿಗೆ ಎಂಟಡಿ ಮಾಡಿಸಿ, ಗೊಬ್ಬರ ಹಾಕಿ, ಲೇಬರ್ನ ಇಟ್ಕೊಂಡು ಗೊಬ್ಬರ ಹಾಕಿ ಇವಾಗ ನಾವು ನಾಟಿ ಮಾಡ್ತಾ ಇದ್ದೀವಿ.
ಆಂಟಿ.
ಒಂದು ಸಸಿ ಒಂದು ಇಪ್ಪತ್ತೆರಡು ರೂಪಾಯಿ.
ಎಲ್ಲಿಂದ ತರಿಸಿದ್ರಿ ಆಂಟಿ ಅದು?
ನಾವು ತಮಿಳ್ನಾಡು ಹೊಸೂರು, ಹೊಸೂರಿಂದ ಸಸಿ ತರಿಸಿ ಪ್ಲಾಂಟು ಬಾಳೆ ಸಸಿ ನೆಡ್ತಾ ಇದ್ದೀವಿ.
ಹಾಂ.
ಯಾವ ತಳಿ ಆಂಟಿ ಇದು?
ತಳಿ ಯಾವುದು ಆಂಟಿ?
ಏಲಕ್ಕಿನಾ ಇಲ್ಲ
ಏಲಕ್ಕಿ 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 ಒಂದು ಹತ್ತು ಯಾವ
ಏಲಕ್ಕಿ.
tissue culture?
ಪಚ್ಚಬಾಳೆ ಪಚ್ಚಬಾಳೆ ಒಂದು ಹತ್ತು ಕಳಿಸಿದ್ದಾರೆ.
ಹಾಂ.
ಅವನು ಅಲ್ಲೆಲ್ಲರೂ ಸೈಡಲ್ಲಿ ಮಾಡೋಣ.
ಹ್ಞೂ
ಇದು ಬಾ ನಾ ಏಲಕ್ಕಿ
ಹ್ಞೂ ಕಂದುಗಳಿಂದ ಮಾಡಿರೋದಾ ಇಲ್ಲ tissue culture?
ಅಲ್ಲ ಅಲ್ಲ ಟಿಶ್ಯೂ, ಇದು
ಹಾಂ.
Tissue culture.
ಟಿಶ್ಯೂದು, ಅದು ಕಂದಿಂದ ಮಾಡಿರೋದಲ್ಲ, ಇದು
ಸರಿ.
ಹ್ಞೂ.
ಟಿಶ್ಯೂಯಿಂದ ಮಾಡಿರೋದು.
ಇದಕ್ಕೆ ನೀರಾವರಿ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಾ?
ನೀರಾವರಿ ವ್ಯವಸ್ಥೆ ಡ್ರಿಪ್ಪು ನೀರು ಅವರು ಡಾಕ್ಟರ್ ಸಜೆಷನ್ ತಗೊಂಡು ನಾವು ಮಾಡ್ತಾ ಇದ್ದೀವಿ.
ಹಾಂ
ಅವರು ಡಾಕ್ಟರ್ ಅಲ್ಲಿಂದ ನಮಗೆ ಫೋನಲ್ಲಿ ನಮ್ಮ ಬ್ರದರ್ಗೆಲ್ಲ ಹೇಳ್ತಾರೆ.
ಹ್ಞೂ
ಅವರು ಈಗ ಮಳೆ ಇಲ್ಲ ಅಂದಿದ್ರೆ ನಾವು ಇವಾಗ ಸಸಿ ಉಣಿದ ತಕ್ಷಣ ಹಿಂದೆನೆ ಡ್ರಮ್ಮಲ್ಲಿ ಅವರು ಡಬ್ಬದ ಸುತ್ತು ನೀವು ಒಂದೊಂದು ಅರ್ಧ ಅರ್ಧ ಲೀಟ್ರು ನೀರು ಹಾಕ್ಬೇಕು ಅಂತ ಹೇಳಿದ್ರು. ಈಗ ರಾತ್ರಿ ಚೆನ್ನಾಗಿ ಮಳೆ ಬಿದ್ದಿರೋದ್ರಿಂದ ಇವಾಗ ಏನು ನೀರಿನ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿ ತೇವಾಗಿದೆ.
ಹಾಂ
ಹನಿ ನೀರಾವರಿ ಡ್ರಿಪ್ಪು ಎಳಿತೀವಿ.
ಹ್ಞೂ
ಸರಿ.
ಎಲ್ಲೆಲ್ಲಿ ಹನಿ ಅಕಸ್ಮಾತ್ ತೊಟ್ಟಿಕ್ಕಿಲ್ಲ ಅಂದಿತ್ತಾಗೆಲ್ಲ ನೋಡ್ಕೊಂಡು ಅಲ್ಲಿ ಹನಿ ನೀರಾವರಿನ ಚೆನ್ನಾಗಿ ನಾವು ನೋಡ್ಕೊಂಡು ಒಂದ್ ಎರಡು ತಿಂಗಳವರೆಗೂ ಅವ್ರು ಬೇಡ ಬಿಡೋವರೆಗೂ ಚೆನ್ನಾಗಿ ನಾವು ಸ ಇದನ್ನ ಕಾಪಾಡಬೇಕು
ಹ್ಞೂ.
ಹಾಂ ಆಂಟಿ.
ಅಂತ ಹೇಳಿದ್ದಾರೆ. ನಾವು ಅದೇ ತರ ಮಾಡ್ತಾ ಇದ್ದೀವಿ.
ಇದು ಸಸಿ ನಾಡೋದನ್ನ ಏನಾದರೂ ಗೊಬ್ಬರ ಏನಾದ್ರು ಕೊಡ್ತಾ ಇದ್ದೀರಾ ಆಂಟಿ?
ಹೌದು, ಒಂದು ಗುಂಡಿಗೆ ಒಂದು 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 ಮಂಕ್ರಿ ತಗೊಂಡ್ರೆ ಮೂರು ಗುಣಿಗೆ ಹಾಕಿ ನಾವು
ಹ್ಞೂ
ಒಂದೂವರೆ ಎರಡು ಕೆ ಜಿ ಅಷ್ಟು.
ಹ್ಞೂ.
ಒಂದೆರಡು ಕೆ ಜಿ, ಎರಡು ಎರಡೂವರೆ ಕೆ ಜಿ ಆಗಷ್ಟು ಒಂದು ಸಸಿಗೆ ಹಾಕಿ ನೆಡ್ತಾ ಇದ್ದೀವಿ.
ಮಣ್ಣು ಜೊತೆ ಏನಾದ್ರು ಮಿಕ್ಸ್ ಮಾಡಿ ಹಾಕ್ತೀರಾ ಇಲ್ಲ?
ಮಾ ಮಣ್ಣು ಜೊತೆ ಗೊಬ್ಬರ ಮತ್ತೆ ಮಣ್ಣು ಎರಡನ್ನೂ ಮಿಕ್ಸ್ ಮಾಡಿ ಇದನ್ನ ನಾವು ಸಸಿನ ಇಡ್ತಾ ಇದೀವಿ.
ಹಾಂ.
ಬರೀ ಗೊಬ್ಬರದಲ್ಲೇ ಇಟ್ರು ಅದು ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ, ಸಸಿ ನಿಲ್ಲಲ್ಲ.
ಸಸಿ ನಿಲ್ಲಲ್ಲ. ಹಾಂ.
ಹಂಗಾಗಿ ಮಣ್ಣು ಮತ್ತೆ ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡಿ ಅದನ್ನ ಲೇಬರ್ ಮುಖಾಂತರ ನಾವು ಗುದ್ಲೆಗ ಮಿಕ್ಸ್ ಎರಡು ಮಣ್ಣು ಗೊಬ್ಬರ ಮತ್ತೆ ಮಿಕ್ಸ್ ಮಾಡಿಸಿ ನಾವು ಅದನ್ನ ಹಿಂಗೆ ಅಲ್ಲೇ ಎಣ್ಣಾಳ್ ಕೈಗೆ ಇದು ಮಾಡಿಸಿ ಹಾಕ್ತಾ ಇದ್ವಿ.
ಹ್ಞೂ ಸರ್. ಇದು ಏನಾದರೂ ಲಾಗೋಡ್ ಏನಾದರೂ ಕೊಡ್ತಿದ್ದೀರಾ ಆಂಟಿ ಈಗ?
ಇಲ್ಲ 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 ಲಾಗೋಡು ಏನಿಲ್ಲ.
ಲಾಗೋಡ್ ಏನಿಲ್ಲಲ್ಲ?
ಅವರು ಇನ್ನ ಏನು ಲಾಗೋಡು ಏನು ಹೇಳಿಲ್ಲ, ಬರೀ ಗೊಬ್ಬರ ಸೊ ಕೊಟ್ಟಿಗೆ ಗೊಬ್ಬರ ಮಾತ್ರ ಹೇಳಿದ್ದಾರೆ.
ಗೊಬ್ಬರ ಹ್ಞೂ.
ಇನ್ನ ಎರಡು ತಿಂಗಳಾದ್ಮೇಲೂ ಸಹ ಕೊಟ್ಟಿಗೆ ಗೊಬ್ಬರನೇ ಹಾಕಕ್ಕೆ ಹೇಳಿದ್ದಾರೆ. ಲಾಗೋಡು ಏನು ಹಾಕ್ಬೇಡ್ರಿ ಅಂತ ಹೇಳಿದ್ದಾರೆ. ನಾವು ಲಾಗೋಡು ಏನು ಗೊಬ್ಬರ ಹಾಕ್ತಾ ಇಲ್ಲ, ಕೊಟ್ಟಿಗೆ ಗೊಬ್ಬರನೇ ಇನ್ನು ಎರಡು ತಿಂಗಳು ಬಿಟ್ಕೊಂಡು ಅದು ಗೊಬ್ಬರ ಕೊಟ್ಟಿಗೆ ಗೊಬ್ಬರನೇ ಹಾಕೋದು.